Cooking with Kaveri vlogsಗೆ ಸ್ವಾಗತ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ. ಇವತ್ತು ನಾವು ಕಡಲೆಕಾಳು, ಮೊಳಕೆ ಕಟ್ಟಿದ ಕಡಲೆಕಾಳಿಂದ ವಡೆ ಮಾಡೋಣ. ಅವನ್ನ ಮಧ್ಯಾಹ್ನ ನೆನೆ ಇಟ್ಟು ರಾತ್ರಿ ನೀರು ಬಸ್ದಿಟ್ಬಿಟ್ರೆ ಮೊಳಕೆ ಹೊಡಿತಾವೆ. ನೋಡ್ರಿ, ಇಲ್ಲಿ ಮೊಳಕೆ ಹೊಡೆದವನ ಕಾಳು. ಅವನ್ನೇನು ಮಾಡೋಣ, ಮಿಕ್ಸಿಗೆ ಹಾಕೋಣ. ಈ ಥರ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಡು ಒಂದು ಪಾತ್ರೆ ಒಳಗೆ ತಗೋಬೇಕು. ನೋಡಿರಿ, ಇಲ್ಲಿ ಜೀರಿಗೆ, ಬೆಳ್ಳುಳ್ಳಿ, ಒಂದು ಅರ್ಧ ಈರುಳ್ಳಿ, ಕರಿಬೇವು, ಬೆಳ್ಳುಳ್ಳಿ, ಜೀರಿಗೆನ ಹಾಕ್ರಿ. ಒಂದು 2 ಸ್ಪೂನ್ ಆದ್ರೆ ಸಾಕು. ನಾವು ಪ್ರಮಾಣ ಎಷ್ಟು ಮಾಡ್ತೀವಿ ಅದನ್ನಷ್ಟು ತೊಗೋಬೇಕು. ಮೆಣ್ಸಿನ್ಕಾಯಿ ಹಾಕಿ ನೋಡಿರಿ ಒಂದು 3, ಅದರ ರುಚಿಗೆ ತಕ್ಕಷ್ಟು ಅಷ್ಟಕ್ಕೂ ಆಗಷ್ಟು ಉಪ್ಪು ಹಾಕೀನಿ. ಅದನ್ನೇನು ಮಾಡೋಣ, ಮಿಕ್ಸಿಗೆ ಹಾಕೋಣ. ಈಗ ಎಲ್ಲವನ್ನು ಹಾಕಿ ಮಿಕ್ಸಿಗೆ ಹಾಕೊಂಡು ಪೇಸ್ಟ್ ಮಾಡಿ ನೋಡಿರಿ. ಅದನ್ನೇನು ಮಾಡೋಣ, ಎಲ್ಲದನ್ನು ಮಿಕ್ಸ್ ಮಾಡೋಣ. ಮೊದ್ಲಾಗ ಹಂಗೆ ಸಪ್ಪಂದ ಕಡಲೆಕಾಳು ಹಾಕಿರ್ತೀವಲ್ಲ ನೆನೆಸಿದ್ವು, ಅವನ್ನ ಇದನ್ನು ಮಸಾಲೆ ಹಾಕಿದಷ್ಟು ಎಲ್ಲ ಮೆಣಸಿನ್ಕಾಯಿ ಅವನ್ನ ಹಾಕಿರ್ತೀವಲ್ಲ ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಮಿಕ್ಸ್ ಮಾಡಿ ಇಲ್ಲಿ ಒಂದು ಬಾಣಲ್ಯಾಗ ಎಣ್ಣೆ ಹಾಕಿ ಕಾಯಕ್ಕಿಡೋಣ. ಒಂದೊಂದು ವಡಿಗತೆ ಬಿಡೋಣ. ವಡಿಗೆ ಥರ ಮಾಡ್ಬೋದು, ಅಲ್ಪಿಗತೆ ಮಾಡಿನೂ ಬಿಡ್ಬೋದು. ನೋಡಿರಿ, ಈ ಥರ ಸ್ವಲ್ಪ ಉರುಟು ಉರುಟಾಗಿರ್ಬೇಕು. ಮಿಕ್ಸಿ ಹಾಕಿದ್ದು ಪೇಸ್ಟ್ನಾಗ ಮಾಡಬಾರ್ದು ಇದನ್ನು ವಡೆ ಅಂದ್ರೆ. ಸ್ವಲ್ಪ ಸೋಡಾ ಪುಡಿ ಹಾಕೀನಿ ಇದಕ್ಕೆ, ಅದನ್ನು ತೋರಿಸ್ಲಿಲ್ಲ ನಿಮ್ಗೆ. ನೋಡಿರಿ, ಈ ಥರ ಮಾಡಿ ಹೆಂಗೂ ಬಿಡ್ಬೋದು, ಹಂಗಾನು ಬಜ್ಜಿ ಹಂಗಾನು ಬಿಡ್ಬೋದು. ಇವನ್ನ ಹೆಂಗೆ ಮಾಡಿದ್ರೆ ಟೇಸ್ಟ್ ಆಗ್ತಾವೆ. ನೋಡಿರಿ, ಇಲ್ಲೆಲ್ಲ ಬಿಡಾಕತ್ತೀನಿ. ನೋಡಿರಿ, ಈ ಥರ ಒಂದೊಂದು ಒಂದೊಂದು ಬಿಡಬೇಕು. ಈ ಥರ ಮಾಡಿ ತೆಗೀರಿ ಒಂದು ಪ್ಲೇಟಿಗೆ. ನೋಡಿರಿ, ಈ ಥರ ತೆಗೆದು ವಡೆನೇ ಮಾಡಿ ಬಿಟ್ಟು ನಾನು ಬಜ್ಜಿಗತೆನ ಬಿಟ್ಟಿದ್ದೆ. ಈ ಥರ ಆಗಿ ಈ ಥರ ಮಾಡಿ ನೋಡಿರಿ, ನಾನು ಒಂದಿಷ್ಟು ವಡೆನೂ ಮಾಡೀನಿ, ಒಂಥರ ಬಜ್ಜಿನೂ ಬಿಟ್ಟೀನಿ, ಎರಡು ಥರನೂ ಬಿಟ್ಟಿದ್ದೆ ನಾನು. ನೀವು ಮಾಡಿ ನೋಡಿರಿ, ರುಚಿ ಭಾಳ ಆಗಿರ್ತಾವೆ, ಕುರುಕುರು.